ಈ ಒಂದು ಹಾಲುಮತ ಮಹಾಸಭಾ ಕೊಪ್ಪಳ ಘಟಕದಿಂದ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ.
ಫೋಟೋಗ್ರಾಫರ್
ತಮ್ಮೆಲ್ಲ ಆರ್ಥಿಕ ಮುಗ್ಗಟ್ಟಿನ, ಆರ್ಥಿಕ ಒಂದು ಹಣಕಾಸಿನ ಕೊರತೆ ನಡೆಯುವ ಸಹ ಇಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಿರೋದು ಒಂದು ಹೆಮ್ಮೆಯ ಸಂಗತಿ. ಹೋದ ವರ್ಷ ಸಹ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಈ ವರ್ಷನೂ ಸಹ ಸಂಘಟಕರು ಬಹಳ ಸಂತೋಷದಿಂದ ನನ್ನನ್ನು ಆಹ್ವಾನಿಸಿದ್ದಾರೆ. ಅಷ್ಟೇ ಸಂತೋಷದಿಂದ ನಾನು ಸಹ ಈ ಒಂದು ಸಭೆಗೆ ಬಂದಿದ್ದೀನಿ. ವೇದಿಕೆ ಮೇಲಿರುವ ಪರಮ ಪೂಜ್ಯ ಗುರುಗಳೇ ಮತ್ತು ಈ ಒಂದು ಜಿಲ್ಲೆಯ ನಮ್ಮ ಸಮಾಜದ ಶಕ್ತಿಯಾಗಿರುವಂತ ಮಾಜಿ ಶಾಸಕರಾದಂಥ ಬಸವರಾಜ್ ಇಟ್ನಾಳ್ ಸಾಹೇಬ್ರೆ, ಅದೇ ರೀತಿಯಾಗಿ ಜನಪ್ರಿಯ ಸಂಸದರಾಗಿ ನಮ್ಮ ಕನಸನ್ನ ನನಸಾಗಿಸಿದಂತ ರಾಜಶೇಖರ್ ಇಟ್ನಾಳ್ ಸಾಹೇಬ್ರೆ ಮತ್ತು ಈ ಒಂದು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಸಹೋದರರಾದಂಥ ರಾಘವೇಂದ್ರ ಇಟ್ನಾಳ್ ಸಾಹೇಬ್ರೆ ಮತ್ತು ಈ ಭಾಗದ ಬಹುದಿನದ ಕನಸಾಗಿದ್ದಂಥ ವಿಶ್ವವಿದ್ಯಾಲಯಕ್ಕೆ ಉಪಕುಲಪತಿಗಳಾಗಿ ಬಂದಿರುವಂತ ಡಾಕ್ಟರ್ BK Ravi sir, ಅದೇ ರೀತಿಯಾಗಿ
ಕುಲಪತಿಗಳು.
ಇನ್ಸೈಟ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ವಿನಯ್ ಸರ್ ಮತ್ತು ನನ್ನ ಶ್ರೀಮತಿಯವರಾದಂಥ ಆರ್ ಶಾಲಿನಿ ಅವರೇ, ಮುತ್ತು ಸರವುಗಳವರೇ ಮತ್ತು ವೇದಿಕೆಯಲ್ಲಿರುವ ನಮ್ಮ ಸಿದ್ದಪ್ಪ ನೀರುಟ್ಟೆ ಅವರೇ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ. ನಾ ಈ ಒಂದು ಸಂದರ್ಭದಲ್ಲಿ ಮೂವರು ವ್ಯಕ್ತಿಗಳನ್ನ ತಮಗೆ ಪರಿಚಯ ಮಾಡೋಕೆ ಇಚ್ಛೆ ಪಡ್ತೀನಿ. ಕಾವ್ಯಾನಂದ ಅನ್ನೋ ಹೆಸರು ಗೊತ್ತಿದೆಯಾ ತಮಗೆ? ಕಾವ್ಯಾನಂದ ಯಾರ್ಯಾರಿಗೆ ಗೊತ್ತು? ಕೈ ಎತ್ತಿ. ಕಾವ್ಯಾನಂದ ಎಂಬ ಒಂದು ಕಾವ್ಯನಾಮ ಹಿರಿಯರಿಗೆ ಗೊತ್ತು, ವಿದ್ಯಾರ್ಥಿಗಳಿಗೆ ಗೊತ್ತಿದೆ. Very good. Kavyananda ಅನ್ನೋರು ಸಿದ್ದಯ್ಯ ಪುರಾಣಿಕರು. ಆ ಸಿದ್ದಯ್ಯ ಪುರಾಣಿಕರು ನಮ್ಮ ಜಿಲ್ಲೆಯ, ಇದೇ ಕೊಪ್ಪಳ ಜಿಲ್ಲೆಯ ಕುಕನೂರು ಪಕ್ಕದ ದ್ಯಾಂಪೂರ್ ಗ್ರಾಮದವರು. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು. KAS ಅಧಿಕಾರಿಯಾಗಿ, ತದನಂತರ IAS ಅಧಿಕಾರಿಯಾಗಿ ಬಹಳಷ್ಟು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಒಂದು ಕವನ ಸಂಕಲನಗಳು ವಚನೋದ್ಯಾನ, ನಂತರ ಜಲಪಾತ, ಮೊದಲು ಮಾನವನಾಗು, ಇಂಥ ಒಂದು ಶರಣ ಸಾಹಿತ್ಯದ ಬಗ್ಗೆ ಬಹಳಷ್ಟು ಕೃಷಿ ಮಾಡಿದ್ದಾರೆ ಅವರು. ಅಂತ ಒಂದು ನಾಡು ನಮ್ಮದು. ಆದ್ರಿಂದ ನಾನು ಈ ಒಂದು ವೇದಿಕೆ ಮೂಲಕ ಹೇಳಕ್ ಇಚ್ಛೆ ಪಡೋದೇನಂತಂದ್ರೆ, ಪ್ರತಿಭೆ ಅನ್ನೋದೇನಂತಂದ್ರೆ ಪ್ರತಿಯೊಬ್ಬರಲ್ಲಿ ಇರುವಂತಹ ಪ್ರಭೆ. ಪ್ರಭೆ ಅಂದ್ರೆ ಬೆಳಕು, ಪ್ರತಿಯೊಬ್ಬರಲ್ಲಿರುವಂತಹ ಪ್ರಭೆ. ಆದ್ರಿಂದ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿರುವಂತಹ ಮಕ್ಕಳೇ ಮತ್ತು ಪೋಷಕರೇ, ತಾವೆಲ್ಲರೂ ಸಹ ಈ ಒಂದು ಪ್ರತಿಭೆ ಪಡೆದ ನಂತರ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ ನಿಮ್ದು, ನಿಮ್ಮ ಹೆಗಲ ಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಇನ್ನು ಮುಂದೆ ನೀವು ಸೂಕ್ತ ಮಾರ್ಗದಲ್ಲಿ ಸಾಧನೆ ಗೈದಿದ್ದೇ ಆದ್ರೆ ಈ ಒಂದು ಸಮಾಜಕ್ಕೆ ಒಳ್ಳೆ ಒಳ್ಳೆ ಕೊಡುಗೆ ತಮ್ಮಿಂದ ಸಂದಾಯವಾಗುತ್ತೆ. ಅದೇ ರೀತಿಯಾಗಿ ತಮಗೆ ಇನ್ನೂ ಇಬ್ಬರು ವ್ಯಕ್ತಿಗಳು ಯಾರ್ಯಾರಂತಂದ್ರೆ ನಮ್ಮ ಪ್ರೊಫೆಸರ್ BK Ravi sir. ಇವರು ಸಂವಹನ ಕ್ಷೇತ್ರ ಅಂದ್ರೆ ಕಮ್ಯುನಿಕೇಶನ್ ನಲ್ಲಿ ಸುಮಾರು 20 ವರ್ಷಗಳ ಹಿಂದೆ, ಇವತ್ತೇನು ಕಮ್ಯುನಿಕೇಶನ್ ಅಂದ್ರೆ ಟಿವಿ ಮಾಧ್ಯಮ, ಪತ್ರಿಕಾ ಮಾಧ್ಯಮ, ಯೂಟ್ಯೂಬ್ ಇದೆಲ್ಲ ನೋಡ್ತಾ ಇದೀವಲ್ಲ, ಇದಕ್ಕೆಲ್ಲ ಸಂವಹನ ಮಾಧ್ಯಮ ಅಂತ ಕರೀತಾರೆ. ಈ ಒಂದು ಸಂವಹನ ಮಾಧ್ಯಮದಲ್ಲಿ ನಮ್ಮವರೇ ಆದಂತ ಪ್ರೊಫೆಸರ್ BK Ravi ಅವರು ಸುಮಾರು 20 ವರ್ಷಗಳ ಹಿಂದೆ ಆ ಒಂದು ವಿಭಾಗದ ಆ ಒಂದು ಕ್ಷೇತ್ರದಲ್ಲಿ ಶಿಕ್ಷಣವನ್ನು ಪೂರೈಸಿ ಬೆಂಗಳೂರು ವಿಶ್ವವಿದ್ಯಾಲಯದ ಆ ವಿಭಾಗದ ಮುಖ್ಯಸ್ಥರಾಗಿದ್ರು. ಆ ಮುಖ್ಯಸ್ಥರಾಗೋದ್ರ ಮೂಲಕ ನಮ್ಮ ಸಮಾಜದ ಮತ್ತು ಇತರೆ ಬಹಳಷ್ಟು ಹಿಂದುಳಿದಂತ ಜಾತಿಗಳ ಪ್ರತಿಭಾವಂತ ಯುವಕರಿಗೆ ಆ ಶಿಕ್ಷಣವನ್ನು ದೊರಕಿಸಿ ಇವತ್ತು ಅವರ ವಿದ್ಯಾರ್ಥಿಗಳು ಟಿವಿ ಮಾಧ್ಯಮದಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ ಬಹಳಷ್ಟು ಉನ್ನತ ಮಟ್ಟದ ಪದವಿಯಲ್ಲಿದ್ದಾರೆ. ಇಂತಹ ಒಂದು BK Ravi sir ಅವರ ಒಂದು ಸೇವೆಯ ಒಂದು ಫಲ ನಮ್ಮ ಜಿಲ್ಲೆಗೂ ಸಹ ಸಿಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಇನ್ಸೈಟ್ ವಿನಯ್ ಸರ್, ಇವ್ರು ನಿಮ್ಗೆ ಯಾರಿಗೂ ಸಾಮಾನ್ಯವಾಗಿ ಸಿಗದೇ ಇಲ್ಲ, ಈಗಲೇ ನೋಡ್ಕೊಂಡ್ಬಿಟ್ರೆ. ಯಾಕಂತಂದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸುಮಾರು ಅವರ ಬ್ರಾಂಚ್ಗಳಿದಾವ, ಇನ್ಸೈಟ್ IAS ಬ್ರಾಂಚ್ಗಳು, ಕೋಚಿಂಗ್ ಸೆಂಟರ್ ಬ್ರಾಂಚ್ಗಳು. ಆಯ್ತಾ? ಎಷ್ಟು ಸಾಮಾನ್ಯ ವ್ಯಕ್ತಿಯಾಗಿ ಕೂತಿದಾರಲ್ಲ, ಅಲ್ಲಿ ಅವರು ಇನ್ಸ್ಟಿಟ್ಯೂಷನ್ ಹೋದ್ರೆ ಗೊತ್ತಾಗುತ್ತೆ ನಿಮ್ಗೆ ಅವ್ರ ಮಹತ್ವ. ಯಾರಿಗೂ ಸಿಗಲ್ಲ, ಅಷ್ಟು ಬ್ಯುಸಿ ಅವರು. ಆದಾಗ್ಯೂ ತಮ್ಮ ಒಂದು ನಂತರ ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಗೆ ಈಗ ತಾನೇ ಗೊತ್ತಾಯ್ತು, ಅವರು ಸಹ ನವೋದಯ, ನಂದು ಇಲ್ಲಿ ಕುಕ್ನೂರ್ ನವೋದಯ, ಅವರು ಸಹ ಚಿತ್ರದುರ್ಗ ನವೋದಯ ಸ್ಟೂಡೆಂಟ್ ಅನ್ನೋದು ಗೊತ್ತಾಯ್ತು. ಬಹಳ ಬಹುಮುಖ ಪ್ರತಿಭೆ.
ಆಯ್ತಾ? ಆದ್ರಿಂದ ಇವರ ಒಂದು ಮಾರ್ಗದರ್ಶನ ತಮ್ಮೆಲ್ಲರಿಗೂ ಸಿಗ್ಬೇಕು. ನಂತರ ಸರ್, ವಿನಯ್ ಸರ್, ದಯವಿಟ್ಟು ನಮ್ಮ ಎಲ್ಲ ಮಕ್ಕಳಿಗೂ ಸಹ ಯಾವ ತರ ಮುಂದಿನ ಎಜುಕೇಶನ್ ಯಾವ ತರ ಮಾಡ್ಬೇಕು, ನಂತರ ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾವ ತರ ರೆಡಿ ಆಗ್ಬೇಕು. ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಅಲ್ಲಿ ಬೇರೆ ತರನಾದಂತೆ ಪ್ರಶ್ನೆಗಳು ಇರ್ತಾವ. ಅದನ್ನ ಯಾವ ತರ ಎದುರಿಸ್ಬೇಕು, ಯಾವ ತರ ಅದನ್ನ ಓದ್ಬೇಕು ಅನ್ನೋದ್ರ ಬಗ್ಗೆ ತಮಗೆ ಮಾರ್ಗದರ್ಶನ ನೀಡ್ತಾರೆ. ಆದ್ರಿಂದ ನಂತರ ಕೇವಲ ಆ ಓದೋದನ್ನ ಅಷ್ಟೇ ಅಲ್ಲ, ಈಗ ತಾನೇ ಮಾತಾಡ್ತಾ ಇದ್ವಿ, ಇಲ್ಲ ಸರ್ ನಾನು ಜಾಸ್ತಿ ಆಟ ಆಡೋದ್ರೊಳಗಿದ್ದೆ, ಹಾಗಾಗಿ ನನಗೆ ಒಂದು ಏನೋ ಅವಾಗ್ಲೇ ಗೊತ್ತಾಯ್ತು ಇವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾವ ತರ ರೆಡಿ ಆಗ್ತಿದ್ದಾರೆ, ಇವರು ಯಾವ ತರ ಬೇರೆ ಮಕ್ಕಳನ್ನು ರೆಡಿ ಮಾಡ್ತಿದ್ದಾರೆ ಅನ್ನೋದು ಮನದಟ್ಟಾಗುತ್ತೆ. ಆದ್ರಿಂದ ಕೇವಲ ಈವನ್ ಐನ್ಸ್ಟೀನ್ ಸಹ ಅಷ್ಟೊಂದು ದೊಡ್ಡ ಉನ್ನತ ಮಟ್ಟದ ವಿಜ್ಞಾನಿ ಆಗಿದ್ರು ಸಹ ಅವರು ಪಿಟೀಲ್ ನುಡಿಸ್ತಾ ಇದ್ರು. ತಮಗೆ ಬೇಜಾರಾದಾಗ ಪಿಟೀಲ್ ನುಡಿಸ್ತಾ ಇದ್ರು. ಈವನ್ CV Raman ಸಹ, ನಂತರ CNR Rao, ಇವರೆಲ್ಲರೂ ಸಹ ತಮ್ಮ ಓದಿನ ಜೊತೆಗೆ ಇತರೆ ಹವ್ಯಾಸಗಳನ್ನು ರೂಢಿಸಿಕೊಂಡಿದ್ದಾರೆ. ಆದ್ರಿಂದ ತಾವು ಸಹ ಕೇವಲ ಓದಷ್ಟೇ ಅಲ್ಲ, ಬೇರೆ ಬೇರೆ ಸಾಂಸ್ಕೃತಿಕ, ಸಾಹಿತ್ಯ, ಯಾಕಂದ್ರೆ ಈ ಎಲ್ಲಾ ಕ್ಷೇತ್ರದಿಂದಲೂ ಆಟ, ಓಟ, ಪಾಠ ಇದೆಲ್ಲ ಇರ್ಬೇಕು. ಈ ಎಲ್ಲಾ ಕ್ಷೇತ್ರದಿಂದಲೂ ನಮಗೆ ಪ್ರಶ್ನೆಗಳು ಬರ್ತಾವೆ. ಆದ್ರಿಂದ ಬಹುಮುಖ ಪ್ರತಿಭೆ ಆಗ್ಲಿ, ಕೇವಲ ಒಂದೇ ಒಂದು ಮುಖದ ಪ್ರತಿಭೆ ಬೇಡ, ಬಹುಮುಖ ಪ್ರತಿಭೆ ಆಗಿ ಅಂತ ಹೇಳ್ತಾ ನಂತರ ಎದೆಗುಂದೋದು ಬೇಡ. ಈಗ ಸರ್ ಏನ್ ಮಾಡಿರ್ತಾರೆ, ನೀಟ್ ಎಕ್ಸಾಮ್ ಬರ್ದಿರ್ತಾರೆ, ನೀಟ್ ಎಕ್ಸಾಮ್ ಬರ್ದು ಒಳ್ಳೆ ಸ್ಕೋರ್ ತಗೊಂಡಿರ್ತಾರೆ, IIT, JEE exam pass ಆಗಿರ್ತಾರೆ. ಆದ್ರೆ JEE exam pass ಆದ ನಂತರ ಮುಂದಿನ ಒಂದು 4 ವರ್ಷ 5 ವರ್ಷದ ಕೋರ್ಸ್ ಇರುತ್ತಲ್ಲ, ಅಲ್ಲಿ ಎದೆ ಗುಂದ್ ಬಿಡ್ತಾರೆ. ಯಾಕಂದ್ರೆ ಈಗ ಒಂದು 100 ಮೀಟರ್ ರೇಸ್ ಅಲ್ಲಿ ಫಸ್ಟ್ ಬಂದ್ಬಿಟ್ಟಿರ್ತಾರೆ. ಆದ್ರೆ ಮುಂದಿನ ಮ್ಯಾರಥಾನ್ ಇರುತ್ತೆ, ಕ್ರಾಸ್ ಕಂಟ್ರಿ. ಕ್ರಾಸ್ ಕಂಟ್ರಿ ಅಂದ್ರೆ ಗೊತ್ತಾ? ಗುಡ್ಡಗಾಡು ಓಟ. ಕ್ರಾಸ್ ಕಂಟ್ರಿ ಅಂದ್ರೆ ಆ ಗುಡ್ಡಗಾಡು ಓಟ ಇರುತ್ತೆ. ಮುಂದೆ BTech ಮಾಡ್ಬೇಕು, ಇಂಜಿನಿಯರಿಂಗ್, MBBS ಮಾಡ್ಬೇಕು. ನಂತರ ಅದಾದ MBBS ಮಾಡಿದ್ರೆ ಈಗ ಗಲ್ಲಿ ಗಲ್ಲಿ ಒಬ್ಬ MBBS ಆಗಿದ್ದಾರೆ. MBBS ಮಾಡಿದ್ರೆ ಸಾಲಲ್ಲ, MD ಮಾಡ್ಬೇಕು, ಸೂಪರ್ ಸ್ಪೆಷಲೈಸೇಷನ್ ಮಾಡ್ಬೇಕು. ಆ ಕಾರಣಕ್ಕೆ ಬರೀ ಇವು ಒಂದ್ ಎಕ್ಸಾಮ್ ಪಾಸ್ ಆಗಿ ಪ್ರತಿಭೆ ಅನಾವರಣ ಮಾಡಿದ್ರೆ ಸಾಲಲ್ಲ, ನಿಮ್ದು ಅದು ಕನ್ಸಿಸ್ಟೆನ್ಸಿ ಇರ್ಬೇಕು. Consistency is more important, ಆಯ್ತಾ? ಕ್ರಾಸ್ ಕಂಟ್ರಿ ಓಟಕ್ಕೆ ತಯಾರಾಗ್ಬೇಕು ನೀವು. ಆದ್ರಿಂದ ಎಲ್ಲಾ ಕ್ಷೇತ್ರದಲ್ಲಿ ನಿಮ್ಗೆ ಯಾವ್ದ್ಯಾವ್ದು ನಿಮ್ ಯಾವ ಒಂದು ಕೋರ್ಸ್ ಆಯ್ಕೆ ಮಾಡ್ಕೊಳ್ತೀರೋ ಅದಕ್ಕೆ ಪೂರಕವಾದಂತ ಎಲ್ಲಾ ಕ್ಷೇತ್ರದಲ್ಲೂ ಸಹ ತಾವು ಪರಿಣಿತರಾಗ್ಬೇಕು. ಅದಾದಾಗ ಮಾತ್ರ ನೀವು ಸಾಧನೆ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ನಾ ಮೊನ್ನೆ ಬೀದರ್ ಮೆಡಿಕಲ್ ಕಾಲೇಜಲ್ಲಿ ಅಷ್ಟೊಂದು ನೀಟ್ ಎಕ್ಸಾಮ್ ತಗೊಂಡು ಎಲ್ಲ ಮಾಡಿ ಆ ಹುಡುಗ ಮೊನ್ನೆ ಆತ್ಮಹತ್ಯೆ ಮಾಡ್ಕೊಂಡ.
ಅದೇ ತರ ತಾವು ನೋಡ್ತಾ ಇರ್ತೀರಿ, ರಾಜಸ್ಥಾನದಲ್ಲಿ ಕೋಟಾ ಅನ್ನೋ ಒಂದು ಜಾಗ ಇದೆ. ಆ ಕೋಟಾದಲ್ಲಿ ಇವತ್ತು ವಿದ್ಯಾರ್ಥಿಗಳನ್ನ ಪಾಲಕರು ನೀಟ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡೋದಕ್ಕಂತ ಲಾಂಗ್ ಟರ್ಮ್ ಕೋಚಿಂಗ್ ಕಳಿಸ್ತಾರೆ. ಆ ಒಂದು ಹೊರೆ ತಾಳಕ್ಕಾಗದೇನೆ, ಆ ಒಂದು ಹೊರೆ ತಾಳಕ್ಕಾಗದೆ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತದ. ಅದು ಆಗ್ಬಾರ್ದು. ಯಾಕಂದ್ರೆ ನಮ್ಮ ಎಲ್ಲೋ ಒಂದ್ ಕಡೆ ನಮಗೂ ಅನ್ಸುತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಏನೋ ಒಂದು ಕೊರತೆ ಇದೆ ಅಂತ. ಇಲ್ಲಿ ಮಾರ್ಕ್ಸ್ ಅಂದ್ರೆ ಮಾರ್ಕ್ಸ್ವಾದಿಗಳಾಗಬಾರ್ದು, ಬರೀ ಮಾರ್ಕ್ಸ್ ಹಿಂದೆ ಓಡೋಂಥವ್ರು ಆಗ್ಬಾರ್ದು. ನಾನು ಸಹ ಆರ್ಡಿನರಿ ಸ್ಟೂಡೆಂಟ್. ನಂತರ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಏನಂತ ಗೊತ್ತಾಯ್ತು. ಕಾಂಪಿಟೇಟಿವ್ ಎಕ್ಸಾಮ್ ಬಂದೆ. ಇನ್ಸೈಡ್ ನಮ್ಮ ಗೋವಿಂದ ರೆಡ್ಡಿ ಅಂತ DC ಇದ್ದಾರೆ ಬೀದರಲ್ಲಿ, ಅವರೆಲ್ಲರ ಮಾರ್ಗದರ್ಶನ ಸಿಕ್ತು. ನಂತರ ನಮ್ಮ ದೊಡ್ಡಬಸಪ್ಪ ನೀರ್ಲಿಕೇರಿ ಅಂತ ಇಲ್ಲೇ ಡಯಟ್ ಪ್ರಿನ್ಸಿಪಾಲ್ ಆಗಿದ್ದಾರೆ, ಅವರೆಲ್ಲರ ಮಾರ್ಗದರ್ಶನ ಸಿಕ್ತು. ಆ ಒಂದು ಕಾರಣದಿಂದ ಇವತ್ತ ನಿಮ್ಮ ಮುಂದೆ ಅಧಿಕಾರಿಯಾಗಿ ನಿಂತಿದ್ದೀನಿ. ಆದ್ರಿಂದ ನಾನು ಹೇಳೋದು ಆ ಮಾರ್ಕ್ಸ್ ಅಲ್ಲ, ಮಾರ್ಕ್ಸ್ MARKS, ಮಾರ್ಕ್ಸ್ವಾದಿಗಳಾಗಬಾರ್ದು, ನೀವು ಆಗ್ಬಾರ್ದು. ನೀವು ಬಹುಮುಖ ಪ್ರತಿಭೆ ಹೊಂದಿದವರಾಗಿ ಸಮಾಜಕ್ಕೆ ತಮ್ಮ ನಿಮ್ಮದೇ ಆದ ಕೊಡುಗೆಯನ್ನ ನೀಡಿ ಅಂತಂದು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕಾಗಿ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೇನೆ.
ದಯಮಾಡಿ.